ಒಂದು ಏಜಿಗೆ ಮುಂಚೆನೇ ವಿಪರೀತವಾಗಿ ಮೂಳೆ ನೋವು ಬರುವಂಥದ್ದು, ಜಾಯಿಂಟ್ ಪೇನ್ ಬರುವಂಥದ್ದು, ಮಸಲ್ಸ್ ನೋವು ಬರುವಂಥದ್ದು, ಬೆನ್ನು ಸೊಂಟಗಳ ನೋವು ಹೆಚ್ಚಾಗಿ ಕಾಡುವಂಥದ್ದು, ಹೆಚ್ಚಾಗಿ ನಡಿಲಿಕ್ಕಾಗೋದಿಲ್ಲ, ಎದುರು ಕೂರ್ಲಿಕ್ಕಾಗೋದಿಲ್ಲ, ನಡೆದಾಡೋದಕ್ಕೂ ಕೂಡ ತುಂಬ ಕಷ್ಟಪಡ್ತಾ ಇರ್ತೀವಿ. ಅಂಥ ಒಂದು ನೋವುಗಳ ನಿವಾರಣೆಗೆ ಇವತ್ತಿನ ಸಿಂಪಲ್ ಮನೆಮದ್ದು 100% ಆಗಿ ವರ್ಕ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಎಲ್ಲ ನೋವುಗಳಿಗೂ ನಾವು ಮೆಡಿಸನ್ನೇ ಮಾಡ್ಕೊಳ್ಬೇಕು, ಹಾಸ್ಪಿಟ್ಲಿಗೆ ಹೋಗಬೇಕು ಅಂತ ಆ ರೀತಿ ಏನಿಲ್ಲ. ಸಿಂಪಲಾಗಿ ಮನೆಯಲ್ಲೇ ಸಿಗುವಂಥ ಪದಾರ್ಥಗಳನ್ನು ಬಳಸ್ಕೊಂಡು ಕೂಡ ಈ ರೀತಿ ನೋವುಗಳನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಇನ್ನು ಇವತ್ತಿನ ಈ ಒಂದು ಮನೆಮದ್ದನ್ನು ಬಳಸ್ತಾ ಬರೋದ್ರಿಂದ ನಮ್ಮ ಮೂಳೆಗಳು ಬಲಿಷ್ಠ ಆಗುತ್ತೆ, ಗಟ್ಟಿಗೊಳ್ಳಲಿಕ್ಕೆ, ಸದೃಢ ಆಗಲಿಕ್ಕೆ ಹೆಲ್ಪ್ ಆಗುತ್ತೆ. ಜೊತೆಗೆ ಯಾವುದೇ ರೀತಿಯ ಸೊಂಟ ನೋವು, ಬೆನ್ನು ನೋವು ಅಥವಾ ನಮಗೆ ಕೀಲುಗಳಲ್ಲಿ ನೋವು ಹೆಚ್ಚಾಗಿ ಬರ್ತಾ ಇರುತ್ತಲ್ಲ, ಅದನ್ನೆಲ್ಲ ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ನಮ್ಮ ಮೂಳೆಗಳಿಗೆ ಒಂದು ಬಲವನ್ನು ನೀಡುತ್ತೆ. ತುಂಬ ಸಿಂಪಲ್ಲಾಗಿ ಮಾಡ್ಕೊಳ್ಳೋದು, ಆದರೆ 100% ಆಗಿ ವರ್ಕ್ ಆಗುವಂಥ ಒಂದು ಸಿಂಪಲ್ ರೆಮಿಡಿ ಅಂತಲೇ ಹೇಳ್ಬೋದು. ಈ ರೀತಿ ಮನೆಮದ್ದುಗಳಿಗಾಗಿ ನೀವೇನಾದರೂ ಕಾಯ್ತಾ ಇದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಆಯಿತಾ. ನಾನಿಲ್ಲಿ ಒಂದಷ್ಟು ಪದಾರ್ಥಗಳನ್ನು ತೊಗೊಂಡಿದ್ದೀನಿ ನೋಡಿ. ಮೊದಲೇದಾಗಿ ನಾನಿಲ್ಲಿ ಕಲ್ಸಕ್ಕರೆ, ಬಿಳಿ ಕಲ್ಸಕ್ಕರೆ ತೊಗೊಂಡಿದ್ದೀನಿ. ಒಂದು 2 ಟೀ ಸ್ಪೂನ್ ಆಗುವಷ್ಟು ಬಿಳಿ ಎಳ್ಳನ್ನು ತೊಗೊಂಡಿದ್ದೀನಿ. ಇನ್ನು ಒಣ ಕೊಬ್ಬರಿ ತೊಗೊಂಡಿದ್ದೀನಿ. ಇದಷ್ಟು ಪದಾರ್ಥಗಳು ಕೂಡ ನಮ್ಮ ಮೂಳೆಗಳ ಒಂದು ಬಲವನ್ನು ಹೆಚ್ಚಿಸುತ್ತೆ, ಮೂಳೆಗಳ ನೋವನ್ನು ಕಡಿಮೆ ಮಾಡಿ ಸದೃಢವಾಗಿ ಇರುವಂತೆ ಮಾಡುತ್ತೆ. ಇನ್ನು ಬಿಳಿ ಎಳ್ಳನ್ನು ಸೇವನೆ ಮಾಡೋದ್ರಿಂದ ಮೂಳೆಗಳು ಗಟ್ಟಿಯಾಗತ್ತೆ, ಸದೃಢಗೊಳ್ಳುತ್ತೆ. ಜೊತೆಗೆ ಅಲ್ಲಲ್ಲೇ ಕಟ್ ಕಟ್ ಸೌಂಡ್ ಬರೋವಂಥದ್ದು ಅಥವಾ ಮೂಳೆ ವೀಕ್ ಆಗುವಂಥದ್ದು ಇದನ್ನೆಲ್ಲ ತಡೆಗಟ್ಟಿ ಮೂಳೆಗಳಿಗೆ ಶಕ್ತಿಯನ್ನು ನೀಡುತ್ತೆ. ಇನ್ನು ಒಣ ಕೊಬ್ಬರಿ ಅಂತೂ ಹಿಂದಿನಿಂದನೂ ಬಳಸ್ಕೊಂಡು ಬಂದಿರೋವಂಥ ಒಂದು ಪದಾರ್ಥ ಅಂತಲೇ ಹೇಳ್ಬೋದು. ಮಕ್ಕಳಿಂದ ಹಿಡಿದು ಹಿರಿಯರವರೆಗೂ ಈ ಒಂದು ಒಣ ಕೊಬ್ಬರಿಯನ್ನು ಸೇವನೆ ಮಾಡೋದ್ರಿಂದ ಮೂಳೆಗಳು ಗಟ್ಟಿಯಾಗತ್ತೆ, ಬಲಿಷ್ಠ ಆಗತ್ತೆ. ಜೊತೆಗೆ moole novu ಅನ್ನುವಂಥದ್ದು ವಯಸ್ಸಾದ್ರೂ ಕೂಡ ಬರೋದಿಲ್ಲ ಅಂತಲೇ ಹೇಳ್ಬೋದು. ಇನ್ನು ಇದ್ರ ಜೊತೆಗೆ ನಾನಿಲ್ಲಿ ಸೋಂಪು ಕಾಳನ್ನು ಕೂಡ ತೊಗೊಂಡಿದ್ದೀನಿ. ಇದಂತೂ ನಮ್ಮ ಜೀರ್ಣಕ್ರಿಯೆಯನ್ನು ವೃದ್ಧಿ ಮಾಡೋದ್ರ ಜೊತೆಗೆ ಹೊಟ್ಟೆಗೆ ಸಂಬಂಧಿಸಿದಂಥ ಎಲ್ಲ ರೀತಿಯ ಸಮಸ್ಯೆಗಳ ನಿವಾರಣೆಗೆ ತುಂಬ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಜೊತೆಗೆ ಮೂಳೆಗಳಿಗೂ ಕೂಡ ಒಳ್ಳೆಯದು, ನಮ್ಮ ಕಣ್ಣಿನ ದೃಷ್ಟಿಗೆ ಒಳ್ಳೆಯದು, ನಮ್ಮ ಕೂದಲಿಗೆ ಒಳ್ಳೆಯದು, ನಮ್ಮ ಚರ್ಮಕ್ಕೆ ಒಳ್ಳೆಯದು. ಹೀಗೆ ಸಾಕಷ್ಟು ಲಾಭಗಳನ್ನು ಇದು ನಮ್ಮ ಒಂದು ದೇಹಕ್ಕೆ ನೀಡುತ್ತೆ ಅಂತಲೇ ಹೇಳ್ಬೋದು. ಈ ಒಂದು ಸೋಂಪು ಕಾಳನ್ನು ಹೊರತುಪಡಿಸಿ ಇನ್ನು ಉಳಿದಿರುವಂಥ ಎಲ್ಲ ಪದಾರ್ಥಗಳನ್ನು ನಾನು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ನಾವು ತೊಗೊಂಡಿರುವಂಥ ಕಲ್ಸಕ್ಕರೆ ಏನಿದೆ ಅದು, ಜೊತೆಗೆ ನಾವು ತೊಗೊಂಡಿರುವಂಥ ಬಿಳಿ ಎಳ್ಳೇನಿದೆ ಇದನ್ನು ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡು, ಅಂದರೆ ಹುರ್ಕೊಂಡು ನಾವಿಲ್ಲಿ ತೊಗೊಳ್ಬೇಕಾಗತ್ತೆ. ಒಂದು 2-3 ನಿಮಿಷ ಬಿಸಿ ಮಾಡಿ ನಾನಿಲ್ಲಿ ಬಿಳಿ ಎಳ್ಳನ್ನು ತೊಗೊಂಡಿದ್ದೀನಿ. ಆನಂತರ ಒಣ ಕೊಬ್ಬರಿ ಏನಿತ್ತು ಅದನ್ನು ಕಟ್ ಮಾಡಿ, ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಈ ಒಂದು ಸೋಂಪು ಏನಿದೆ ಇದನ್ನು ನಾವು ಕೊನೆಯಲ್ಲಿ ಬಳಸ್ಕೊಳ್ಳೋಣ. ಇದನ್ನು ನಾವು ಪೌಡರ್ ಮಾಡ್ಕೊಳ್ಳೋದಕ್ಕೆ ಹಾಕ್ಕೊಳ್ತಾ ಇಲ್ಲ. ಈ ಮೂರು ಪದಾರ್ಥಗಳೇನಿದೆ ಇದನ್ನು ನಾವಿಲ್ಲಿ ಸಣ್ಣದಾಗಿ ಪೌಡರ್ ಮಾಡಿ ಈ ರೀತಿಯಾಗಿ ತೊಗೊಳ್ಬೇಕಾಗತ್ತೆ. ಇದನ್ನು ನೀವು ಒಂದು ಏರ್ಟೈಟ್ ಬಾಕ್ಸ್ನಲ್ಲಿ ಹಾಕ್ಕೊಂಡ್ರೆ ಒಂದು ವಾರ 10 ದಿನಗಳವರೆಗೆ ಆರಾಮಾಗಿ ಬಳಸ್ಕೊಳ್ಬೋದು, ಏನೂ ಹಾಳಾಗೋದಿಲ್ಲ. ಅದಕ್ಕಿಂತ ಜಾಸ್ತಿ ಪ್ರಮಾಣದಲ್ಲಿ ಮಾಡ್ಕೊಳ್ಳೋವಂಥ ಅವಶ್ಯಕತೆ ಇಲ್ಲ.
ಒಂದು 8ರಿಂದ 10 ದಿನಕ್ಕಾಗುವಷ್ಟು ಒಮ್ಮೆಲೆ ಮಾಡಿಟ್ಕೊಂಡ್ಬಿಟ್ರೆ ಆರಾಮಾಗಿ ಇದನ್ನು ಬಳಸ್ಕೊಳ್ಬೋದು. ಒಂದು ಏರ್ ಟೈಟ್ ಬಾಕ್ಸ್ನಲ್ಲಿ ಹಾಕಿಟ್ಕೊಳ್ಬೇಕಾಗತ್ತೆ. ಇನ್ನು ನಾವಿಲ್ಲಿ ಕಲ್ಸಕ್ಕರೆ ತೊಗೊಂಡಿದ್ವಿ, ಅದು ಕೂಡ ಅಷ್ಟೇ ಒಂದು ನಮ್ಮ ದೇಹಕ್ಕೆ ತಂಪನ್ನು ನೀಡುತ್ತೆ, ತಂಪನ್ನು ಒದಗಿಸುತ್ತೆ, ಜೊತೆಗೆ ನಮ್ಮ ಆರೋಗ್ಯವನ್ನು ವೃದ್ಧಿ ಮಾಡ್ಕೊಳ್ಳೋದಕ್ಕೂ ಕೂಡ ತುಂಬ ಹೆಲ್ಪ್ ಆಗುತ್ತೆ. ಇನ್ನು ಇದನ್ನು ಯಾವ ರೀತಿಯಾಗಪ್ಪ ನಾವು ಸೇವನೆ ಮಾಡೋದು ಅಂದರೆ, ನಾನಿಲ್ಲಿ ಒಂದು ಗ್ಲಾಸ್ ಆಗುವಷ್ಟು ಹಾಲನ್ನು ಬಿಸಿಗಿಟ್ಕೊಂಡಿದ್ದೀನಿ. ಅದರಲ್ಲಿ ಹತ್ತತ್ರ ನೀವು 1.5ರಿಂದ 2 ಟೀ ಸ್ಪೂನ್ ಆಗುವಷ್ಟು, ಒಬ್ಬರಿಗೆ ನಾನಿಲ್ಲಿ ಹೇಳ್ತಾ ಇರೋದು, ಒಂದು ಗ್ಲಾಸ್ ಹಾಲಿಗೆ 1.5ರಿಂದ 2 ಟೀ ಸ್ಪೂನ್ ಆಗುವಷ್ಟು ಪೌಡರನ್ನು ಹಾಕ್ಕೊಳ್ಳಿ. ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಸೋಂಪನ್ನು ಹಾಕ್ಕೊಂಡು ಈ ಒಂದು ಹಾಲನ್ನು ಕಾಯಿಸ್ಕೊಳ್ಬೇಕು. ಒಂದು 4-5 ನಿಮಿಷ ಚೆನ್ನಾಗಿ ರೀತಿಯಾಗಿ ಕುದಿಸ್ಕೊಳ್ಬೇಕು. ನಾವಿಲ್ಲಿ ಕಲ್ಸಕ್ಕರೆ ಹಾಕಿರೋದ್ರಿಂದ ಮತ್ತೆ ಸಿಹಿ ಅಂಶ ಬೇಕಾಗೋದಿಲ್ಲ ಅಂತಲೇ ಹೇಳ್ಬೋದು. ಈ ಒಂದು ಹಾಲು ಹಾಗೇನೆ ರುಚಿಯಾಗಿ ಸಿಹಿಯಾಗಿರುತ್ತೆ, ಇದನ್ನು ಹಾಗೇನೆ ಕುಡಿಬೋದು. ಅಥವಾ ನಮಗೆ ಇನ್ನು ಸ್ವಲ್ಪ ಸಿಹಿ ಬೇಕು ಅಂದರೆ ಕಲ್ಸಕ್ಕರೆಯ ಪ್ರಮಾಣವನ್ನು ನೀವು ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳಿ, ಹಾಲು ಸಿಹಿಯಾಗಿಯೇ ಬರುತ್ತೆ. ಇದನ್ನು ಒಂದು 4ರಿಂದ 5 ನಿಮಿಷಗಳವರೆಗೆ ಇದೇ ರೀತಿಯಾಗಿ ಚೆನ್ನಾಗಿ ಕುದಿಸ್ಕೊಳ್ಬೇಕು. ಈ ರೀತಿ ಕುದ್ದಿರುವಂಥ ಹಾಲನ್ನು ಕುಡಿತಾ ಬರೋದ್ರಿಂದ ಖಂಡಿತವಾಗ್ಲೂ ನಮ್ಮ ಒಂದು ಶರೀರದಲ್ಲಿ ಮೂಳೆಗಳು ಗಟ್ಟಿಯಾಗಲಿಕ್ಕೆ, ಬಲಗೊಳ್ಳಲಿಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಜೊತೆಗೆ ಮಸಲ್ಸ್ ಪೇಯ್ನ್ ಏನು ಬರ್ತಾ ಇರುತ್ತೆ ಅದನ್ನು ಕೂಡ ಕಡಿಮೆ ಮಾಡುತ್ತೆ. ಕೀಲುಗಳಲ್ಲಿ ಬರ್ತಾ ಇರುವಂಥ ನೋವು ಆಗಿರ್ಬೋದು, ಆ ಒಂದು ಕಟ್ ಕಟ್ ಸೌಂಡ್ ಏನು ಬರ್ತಾ ಇರುತ್ತೆ ಅದನ್ನು ಕಡಿಮೆ ಮಾಡಿ ಒಂದೊಳ್ಳೆ ಬಲವನ್ನು ನಮ್ಮ ಮೂಳೆಗಳಿಗೆ ನೀಡಲಿಕ್ಕೆ ಹೆಲ್ಪ್ ಆಗುತ್ತೆ. ಈ ರೀತಿಯಾಗಿ ಬಿಸಿ ಬಿಸಿಯಾಗಿರುವಂಥ ಹಾಲನ್ನೇ ನೀವು ಕುಡಿಬೇಕಾಗತ್ತೆ. ಬೆಳಗಿನ ಸಮಯದಲ್ಲಾದರೂ ಕುಡಿಬೋದು, ಇಲ್ಲ ಅಂದರೆ ನಾವು ರಾತ್ರಿ ಕುಡಿತೀವಿ ಅಂದರೆ ಊಟ ಆದ ನಂತರ ಒಂದು ಅರ್ಧ ಒಂದು ಗಂಟೆಗಳ ನಂತರ ನೀವು ಈ ಒಂದು ಹಾಲನ್ನು ಕುಡಿಯೋದ್ರಿಂದ ಖಂಡಿತವಾಗ್ಲೂ ತುಂಬಾ ಹೆಲ್ಪ್ ಆಗುತ್ತೆ. ಜೊತೆಗೆ ಒಂದೊಳ್ಳೆ ನಿದ್ರೆಗೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಇನ್ನು ರೆಗ್ಯುಲರಾಗಿ ಹಾಲನ್ನು ಕುಡಿತಾ ಬರೋದ್ರಿಂದ ಮೂಳೆಗಳು ಗಟ್ಟಿಯಾಗತ್ತೆ. ಹಾಗಾಗಿ ಪ್ರತಿದಿನ ರಾತ್ರಿ ಮಲಗುವಂಥ ಸಮಯದಲ್ಲಿ ಈ ಒಂದು ಲೋಟ ಹಾಲನ್ನು ಕುಡಿತಾ ಬನ್ನಿ, ಒಂದೊಳ್ಳೆ ಎನರ್ಜಿ ಬರುತ್ತೆ. ತುಂಬ ಆಯಾಸ, ಸುಸ್ತು ಅಥವಾ ನಿದ್ರೆ ಬರ್ತಾ ಇಲ್ಲ ಈ ರೀತಿ ಸಮಸ್ಯೆಗಳು ಕೂಡ ಕಡಿಮೆ ಆಗಲಿಕ್ಕೆ ಹೆಲ್ಪ್ ಆಗುತ್ತೆ. ಜೊತೆಗೆ ಸೋಂಪು ಕಾಳನ್ನು ನಾವಿಲ್ಲಿ ಹಾಕ್ಕೊಂಡಿರೋದ್ರಿಂದ ನಮ್ಮ ಜೀರ್ಣಕ್ರಿಯೆ ವೃದ್ಧಿ ಆಗಲಿಕ್ಕೆ ಹೆಲ್ಪ್ ಆಗುತ್ತೆ. ವೆಯ್ಟ್ ಲಾಸನ್ನು ಮಾಡ್ಕೊಳ್ಬೋದು. ಜೊತೆಗೆ ಸುಸ್ತು, ಆಯಾಸ, ನಿದ್ರಾಹೀನತೆ ಈ ರೀತಿ ಸಮಸ್ಯೆಗಳು ಕೂಡ ಕಡಿಮೆ ಆಗಲಿಕ್ಕೆ ಹೆಲ್ಪ್ ಆಗುತ್ತೆ. ಖಂಡಿತವಾಗ್ಲೂ ಟ್ರೈ ಮಾಡಿ ನೋಡಿ, ಸೂಪರಾಗಿರುವಂಥ ಒಂದು ಮನೆಮದ್ದು ಅಂತಲೇ ಹೇಳ್ಬೋದು. ಖರ್ಚೇ ಇಲ್ಲದೇ ಮನೆಯಲ್ಲಿ ಸಿಗುವಂಥ ಪದಾರ್ಥಗಳಿಂದ ನಮ್ಮ ಆರೋಗ್ಯವನ್ನು ವೃದ್ಧಿ ಮಾಡ್ಕೊಳ್ಳುವಂಥ, ಬಲ ಮಾಡ್ಕೊಳ್ಳುವಂಥ ಒಂದು ಮನೆಮದ್ದಾಗಿ ಇದು ಕೆಲಸ ಮಾಡುತ್ತೆ. ಜೊತೆಗೆ ನಮ್ಮ ಮೂಳೆಗಳಿಗಂತೂ ಒಂದು ಒಳ್ಳೆ ಔಷಧಿಯಾಗಿ ಕೆಲಸ ಮಾಡುತ್ತೆ. ಟ್ರೈ ಮಾಡಿ ನೋಡಿ. ನಾನು ಸಿಗ್ತೀನಿ ಮತ್ತೊಂದು ಹೊಸ ವಿಡಿಯೋದೊಂದಿಗೆ. Thank you.